ನಿಧಾನ ಉಸಿರಾಡ್ತಾ ಕಣ್ಮುಂದೆ ಗಾಢ ಕತ್ತಲೆ, ಕಣ್ಮುಂದೆ ಗಾಢ ಕತ್ತಲೆಯನ್ನು ಗಮನಿಸ್ತಾ ನಿಮಿಷ್ಟ ದೇವರಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಡು ತಂದೆ ಅಂತ ನಿಮ್ಮ ನಿಮ್ಮ ಇಷ್ಟ ದೇವರಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಿಧಾನ ಉಸಿರಾಡ್ರಿ. ಕಣ್ಣು ಮೃದುವಾಗಿ ಮುಚ್ಚಿರಲಿ. ನಿಧಾನ ಉಸಿರಾಡ್ತಾ ನೀವು ಈಗ ನಿಧಾನ ಉಸಿರು ತಾಣ್ತಿರೋದನ್ನು ಗಮನಿಸ್ರಿ. ಉಸಿರನ್ನು ಅಷ್ಟೇ ನಿಧಾನ ಹೊರಕಾಗ್ತಿರೋದನ್ನು ಗಮನಿಸ್ರಿ. ನಿಧಾನ ಉಸಿರಾಡ್ತಾ ಕಣ್ಮುಂದೆ ಗಾಢ ಕತ್ತಲೆ, ಕತ್ತಲೆಯನ್ನು ಗಮನಿಸ್ರಿ. ನಿಮ್ಮ ಉಸಿರಾಟ ನಿಧಾನವಾಗಿ ದೀರ್ಘವಾಗಿರೋದನ್ನು ಗಮನಿಸ್ರಿ. ನಿಧಾನ ಉಸಿರಾಡ್ತಾ ಹಾಗೆ ಕಣ್ಣನ್ನು ಮುಚ್ಚಿ ನಿಮ್ಮೆಲ್ಲ ಆಲೋಚನೆಗಳನ್ನು, ಮನಸ್ಸಿನಲ್ಲೇನೋ ಒತ್ತಡ ಇರುತ್ತೆ, ಮನಸ್ಸಿನಲ್ಲಿ ಕಲ್ಪನೆಗಳು ಬರ್ತಿರ್ತವೆ, ಅವೆಲ್ಲವನ್ನು ಹೊರಕಾಕಿ ನಿಧಾನ ಉಸಿರಾಡ್ತಾ ಮನಸ್ಸು ಅಥವಾ ಮೆದುಳು ಖಾಲಿ ಸ್ಥಿತಿಯಲ್ಲಿರಲಿ. ನಿಮಿಷ್ಟ ದೇವರಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮನಸ್ಸು ಅಥವಾ ಮೆದುಳು.